ಬಾವ ಹೋಗಿದ್ರಾ? ಏನಂದ್ಲು ಏನಂದ್ಲು ಕಾಳಿ?
ಹೋಗಿದೆ ಕಣಪ್ಪ, ಹೋಗಿದೆ. ನಿನ್ನ ಮನೆ ಒಳಗೆ ನಿನಗೆ ಬೆಲೆನೇ ಇಲ್ಲ ಅನ್ನೋದು ಚಂದ ಗೊತ್ತಾಯ್ತು ಬಿಡು. ಅಲ್ಲ ಕಣ ಮಾರಾಯ, ನೀನು ಎಷ್ಟಿಗೆ ನೀನು ಸತ್ರು ಸಿಕ್ಕಿಲ್ಲ ಅಂತಾಳಲ್ಲ, ಅವಳು ಯಾವ ಮುನ್ಸುಕುಲ ಅಂತ ಕಟ್ಕೊಂಡೆ ಅವಳನ್ನ. ನಾನು ಅವತ್ತೇ ಬಡ್ಕೊಂಡೆ ನಿನಗೆ. ಓಡೋಗ್ಬಿಟ್ಟು ಮಾರನಾಗ ಬಂದ್ಲಲ್ಲ, ಮಾರನಾಗ ಓಡೋದಳು 6 ತಿಂಗಳು ಬಿಟ್ಕೊ ಬಂದ್ಲಲ್ಲ, ಆಗ್ಲೇ ಬಾಬಾ ಸರ್ ಬರೋಕಿಲ್ಲ ಲೆಕ್ಕ. ಯಾವ್ದಕ್ಕೂ ನಿನ್ನ ಮನೆಯೊಳಗೆ ಸೇರ್ಸ್ಕೊಳ್ದ ಹೋದೆ ಒಳ್ಳೇದು ಅಂತ ಬಡ್ಕೊಂಡೆ ನಾನು. ನನ್ನ ಮಾತ ಕೇಳ್ದನೀಯ, ನೋಡಕ್ ಲಕ್ಷಣಾಗ ಅವಳೆ ಸುಮ್ಕಿರು ಅನ್ಕೊಂಡು ಮನೆಯೊಳಗೆ ಸೇರ್ಸ್ಕೊಂಡೆ ನೀನು. ಈಗ ನೋಡು ಯಾವ ಥರ ಪರಿಸ್ಥಿತಿ ಆಗಿರೋದು ಅಂದ್ಬಿಟ್ಟು ಇರಕ್ಕಿಲ್ಲ ಅಂತ ಕುಂತವಳೆ. ಓದನಂತೆ ಓದಾಳಂತೆ ಅವ್ನು ಕುಟ್ಲೆಯ. ಹಾಂ, ಬಿದೋಯ್ತಾನೆ ಬಾವ, ಹಿಂಗೆ ಕೆಳಗೆ ಬೀಸಾತದನಂತೆ ಅಂತಂದರೆ, ಹಾಂ, ಬಿದ್ದು ಸಾದ್ರ ಸಾ ಇಲ್ಲಿ ನಾಳೆ ಬಂದು ತಳ್ತೀನಿ ಅಂತ ಕುಂತವಳಲ್ಲ ಬರೆಯ. ಎದ್ದು ನಡಿಯತ್ತಾಗೆ ಅವಳು ಬರೋಕಿಲ್ಲ ಕತೆ. ನಮಗೂ ಜ್ಞಾನ ಬೇಕಾಗಿತ್ತು. ನಿನ್ನ ಮಾತು ಕಟ್ಕೊಂಡು ನಾನು ಬಂದು ನನ್ನ ಮಗಳು ನನ್ನ ಮನೆ ಬಿಟ್ಟು ಓಡ್ಸೋಳೆ. ಎಲ್ಲಿಗಂತ ಹೋಗೋದು ಈ ವಯಸ್ಸಲ್ಲಿ? ಏನು ವಯಸ್ಸಿದದ ಹೋಗಿ ಗೇಯ್ಕೊಂಡು ಎಲ್ಲಾರು ಕೆಲಸ ಮಾಡ್ಕೊಂಡು ತಿನ್ಕೊಂಡಿರಮ್ಮ ಅನ್ನಕ್ಕೆ ಹೇಳು. ಭಾಳ ಕಷ್ಟ ಅದೇ ಕಣ ಮರೆಯ, ಮಾತ್ರ ಭಾಳ ಕಷ್ಟ ಅದೇ. ಏನು ಮಾಡೋಕ್ಕಾಗಿಲ್ಲ, ಸುಮ್ಮನೆ ಎಲ್ಲೋ ಶಿವನೇ ಭಗವಂತ ಅಂತ ಕಾಲ ಕಳೆದೆ ಸರಿ. ನಡಿ ನಡಿ.
ಏ ಇಲ್ಲ ಕಣ್ ಬಾಬಾ, ನನ್ನ ಕಾಳಿ ಯಾವತ್ತೂ ಆ ಕೆಲಸ ಮಾಡಕ್ಕಿಲ್ಲ. ನೀನು ಸುಳ್ಳು ಹೇಳ್ತಾ ಇದೀಯ ನೀನು.
ಏನ? ಅಲ್ಲ, ನಾನು ಹೋಗಿ ನಿನ್ನ ಕಡೆಯಿಂದ ಕೆಪಾಲ್ ಕೊಡ್ಸ್ಕೊ ಬಂದ್ನಲ್ಲೋ, ಕುಡ್ದಿರೋ ಎಣ್ಣೆ ಎಲ್ಲ ಜ್ವರಕ್ಕೆ ನಿಲ್ದೋಯ್ತು. ಆ ತಿರ್ಗಮ್ಮ ನಾಳೆ ಸುಳ್ಳು ಹೇಳ್ತದ ನಿಂಗೆ? ತಲೆ ಕೆಟ್ಟೋಗಿದ್ದದ?
ಇಲ್ಲ ಇಲ್ಲ, ಯಾರು ಹೇಳಿದ್ರು ನಂಬಕ್ಕಿಲ್ಲ. ನಮ್ಮ ಕಾಳಿ ಅಂತವಳಲ್ಲ, ಅವಳಿಗೆ ಬೆಟ್ಟದಷ್ಟು ಪ್ರೀತಿ ಅದು ನನ್ನ ಮೇಲೆ.
ಹೋಗೋ ಬಡ್ಡಿ ಐದ್ನೆ, ಅದೇ ಪ್ರೀತಿ ಕತೆ. ಅದಕ್ಕೆ ಓಡೋಯ್ತೀನಿ ಅಂತ ಇರೋದು ಈ ವಯಸ್ಸಲ್ಲಿ. ಹೋಯ್ತೀನಿ ಅಂದ್ಲು ಕಣ ಮರೆಯ, ನಿಂಗೆ ಹೇಳಿದ್ರೆ ಅರ್ಥ ಆಯ್ತು ಅಲ್ವಾ? ಹೊಂಟೋದಳಂತೆ ನೀನು ಬಿಟ್ಟುಟು, ನಿನ್ನ ಕೈ ಕೊಟ್ಟುಟು ಹೊಂಟೋದಳಂತೆ ಕಣ್ಮರೆಯ.
ಅಯ್ಯೋ ಬಾಬಾ, ಅವಳು ಸುಮ್ಮನಂಗೆ ಅಂತಾಳೆ ಕಣ್ ಬಾಬಾ, ನಿನ್ಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಕಣ್ ಬಾಬಾ, ಸುಮ್ಕಿರ್ ಬಾಬಾ. ಅವಳು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋದಕ್ಕೆ ಮದುವೆ ಆಗಿ ಮಾರನ್ಯಾಗ ಹೋದ್ರುವೆ 6 ತಿಂಗಳು ಬಿಟ್ಕೊಂಡೇ ಬಂದಿದ್ದು. ಯಾಕೆ ಹೇಳು, ಬೇಕಾದ್ರೆ ಹೊಂಟೋಬೋದಾಗಿತ್ತಾನೆ, ಲೆಕ್ಕ ಹಾಕು ನೀನೆಯ. ಓ ಅವ್ನು ನನ್ನ ಸಾವಂತ ಹೆಂಗೆ ನೋಡ್ಕೊತಾನೆ ಗೊತ್ತಾ ಅವಳಿಗೆ? ಅವಳನ್ನ ಇವು ಓದ್ಕುವೆ ಬೇಕಾದಾಗ ಓದ್ಕೊಬರ್ತಾನೆ, ಅಷ್ಟು ಆಸೆ ಮಾಡ್ತಾನೆ. ಅಂಥದ್ರಲ್ಲಿ ಅವಳು ನನ್ನ ಗಂಡನೇ ಬೇಕು ಅಂದ್ಕೊಂಡು ಅನ್ಕೊಂಡು ಬಾಳ್ತಾವಳೆ ನನ್ನ ಹೆಂಡ್ತಿ. ಅದರಲ್ಲೇ ಅರ್ಥ ಮಾಡ್ಕೊ ನೀನು. ಅವಳು ನಾನು ಬಿಟ್ಬಿಟ್ಟು ಇರೋಕ್ಕಿಲ್ಲ ಕಣೋ, ಇಲ್ಲ ಅಂದಿದ್ರೆ ಅವಳು ಓಡೋಗಿದ್ದವಳು. ಯಾಕೆ ಬರಕ್ಕೆ ಹೋಗಿಲ್ಲ ತಿರ್ಗವ, ಯಾಕೆ ಬರ್ತಿದ್ಲು ಹೇಳು? ಕಾಳಿ ಬಗ್ಗೆ ಇಲ್ದೋದೆಲ್ಲ ಮಾತಾಡಬೇಡ ನೀನು.
ಹೋಗೋಗು ಮಾರ್ಕೆಟ್ ಬಡಿ ಇದೆ ಥೂ, ಓಡೋಗ್ಬಿಟ್ಟು ಬಂದ್ಬಿಟ್ಲು, ಏನು ದೊಡ್ಡ ಸಾಧನೆ ಮಾಡೋಳೆ ಅಂತ ಬೊಗಳ್ತಾನೆ ಬಡಿ ಐದ್ನೆ. ಹೊಡಿತೀನಿ ಕ್ಯಾಪಾರ ಸೇರಿಸಿ ನಿನ್ನಿಂದವ.
ನನಗೆ ಮನೇಲ್ದಂಗಾಯ್ತು. ಹೆಂಗೋ ನನ್ನ ಮಗಳು ಅಚ್ಚುಕಟ್ಟಾಗಿ ಬಾಣೆ ಹೆಸರು ಅದು ಇದು ಅಂತ ಮಾಡಿಕ್ತಿದ್ಲು. ಈಗ ಅದನ್ನಿಲ್ದಂಗೆ ಮಾಡ್ತಾರೆ ಬಿಡಿ ನಿನ್ನಿಂದ.
ಅದೇ ಬಾಬಾ, ನಾನೇನು ಮಾಡಿದೆ ಬಾಬಾ?
ತಿನ್ನೇನು ತಿರ್ಗವ ಅವಳನ್ನ ಏನು ಹೋಗ್ಬಿಡ್ತಾ ಕೂತ್ಕತೀಯಲ್ಲ ಯಾವಾಗ ನೋಡು. 6 ತಿಂಗಳು ಬಿಟ್ಬಿಟ್ಟು 6 ತಿಂಗಳು ಓಡೋದ್ಲು, 6 ತಿಂಗಳು ಓಡೋದ್ಲು, ಬಂದು ತಿರ್ಗವ. ನಾನು ಇಷ್ಟಪಡ್ತಾಳೆ ಅಂತೇಳಿ ನಾಚ್ಕಾಯ್ತು ನಿನ್ನ ಜನ್ಮಕ್ಕೆ. ನೀನಾಗಿರೋದು ಮನೆ ಒಳಗೆ ಸೇರ್ಸ್ಕೊಂಡಿದ್ದಿ. ನನ್ನಂತೆ ಬಡಿ ಎದ್ನೆ ಆಗಿರಕ್ಕೆ ಯಾರೋ ತಂದು ಎಸ್ಬಿಟ್ಟು ಹೋಗೋನು. ಹೋಗೋ ಬಡಿ ಎದ್ನೆ, ಹೋಗು ಹೋಗು. ನೀನು ಸರಿಯಾಗಿದ್ರೆ ಅವಳು ಸರಿಯಾಗಿರೋ ಕತೆ, ನೀನೇ ಸರಿಯಿಲ್ಲ ಬಡಿ ಎದ್ನೆ. ಏನು ಎಷ್ಟು ಭಾಳ ಪ್ರೀತಿ ಮಾಡ್ಬಿಟ್ಟಾಳಂತೆ ಇವನ್ನ. ಮತ್ತು ಮಾನ್ಗೆಟ್ ಬಡ್ಡೆ ಸಾವಸಕ್ಕೆ ಬಂದಲ್ಲ, ಅದಕ್ಕೆ ಅದೇ ನನ್ನ ನನ್ನ ಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ಹೆಂಗೋ ನನ್ನ ಮಗಳು ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕ್ತಿದ್ಲು ಅಣ್ಣನಿಯಾಗಿ, ದನ ಕರ ಮೇಯ್ಸ್ಕೊಂಡು ಹೆಂಗೋ ಈಗ ಚೆನ್ನಾಗಿದ್ದೆ. ನಿನ್ನಿಂದ ಅದು ಅದ್ಗೆಟ್ಟೋಯ್ತು. ಹೋಗೋ ಬಡ್ಡಿ ಐತೆ, ಏನಾರು ಮಾಡ್ಕೋತಾಗೆ. ನಾನೇನೋ ಓಲಿ ಅಂತ ಸುಮ್ಮ ಮಾತಾಡ್ತಿರೋದಕ್ಕೆ 16 ಸತಿ ಹೋಗ್ತಾನೆ. ಎಂತ ಏಟ್ ಹೊಡೆದ್ಲು ಗೊತ್ತಾ ನಿನ್ನ ಎತ್ತಿ? ನನಗೆ ನಾನೇ ಬರ್ಬೇಡಿ ಅವಳ ಕೈ ಹೊಡ್ಸ್ಕೊಳಕ್ಕೆ ಬಡ್ಡಿ ಕೈಲಿ ಕತ್ರು ಸಾಕ್ಬಿಡೋನು. ಏನು ಮಾಡಿ ಬಾಯಿ ಮುಚ್ಕೊಂಡು ಸುಮ್ಮ ಬಂದೀವಿ.
ಏನೋ ಮರೆಯ, ಏನು ನಾನು ಎರ್ತಿ ಬಗ್ಗೆ ಮಾತಾಡಿಯಾ? ನಾನು ಎರ್ತಿ ಚಿನ್ನ ಕಣೋ, ಚಿನ್ನ.
ಅಯ್ಯೋ, ನೀನು ಅವನ ಮಕನ ಬಡಿಯ, ಹೋಗು ಬಡ್ಡಿ ಐತೆ. ಬಂದಾನೆ ಇದೆ ಚಿನ್ನುವಂತ ಚಿನ್ನ. ನಾಚ್ಕೈತು ನಿನ್ ಜನ್ಮಕ್ಕೆ. ಮಾನಿಲ್ವಾ, ಮರ್ವದಿಲ್ವಾ ನಿನ್ಗೆ? ಓ ಅಲ್ಲ, ನಾನು ಕರ್ಕೊಂಡು ಹೋಗ್ಬಿಟ್ಟು ಯಾವ ಥರ ಆತ ನೋಡು. ಸುಮ್ಮನೆ ಕಾಯಿ ಏನು ಕಾಣ್ತದ ನಂಗಿದ್ದವ್ ನನ್ನ ಎಲ್ಲ ಅರ್ಗಲ್ಸ್ಬಿಟ್ಟ ಇಸ್ಬಿಟ್ಟಾಡದ ಅರ್ಗಲ್ಸ್ಬಿಟ್ಟು ಈಗ ಇಟ್ಟಿಲ್ದಾಗ ಮಾಡ್ದ.
ಬಡ್ಡಿ ಐದನೇ, ನಾನು ಸಾವಿರ ಕರಿತೀನಿ ಕಲ, ನಿನ್ಯಾರ್ಲ ಬರಕ್ಕೆ ಹೇಳ್ದಾರು, ನಿನ್ಯಾರು ಬರಕ್ಕೆ ಹೇಳ್ದಾರು ಅಂತ.
ಏಲ್ಲ ಏ ಏನೋ ಬಡ್ಡಿ ಐತೆ, ನನಗೆ ಇಲ್ಲ ಬರ ನಿನ್ನ ಹೆಡ್ತಿ ಕೈ ಹೊಡ್ಸ್ಕೊಳಕ್ಕೆ ಆ ಬಡ್ಡಿ ನನ್ಗೆ ಹೊಡ್ಲಲ್ಲ.
ಯಾರಲ್ಲ ಯಾರಂದ್ಲ ಬಡ್ಡಿ ಅಂತ ಇದೀನಿ ನೀನು? ನಿಮ್ಮ ಮಗುನ ಮಕನ ಬಡಿಯ ನೀನ? ನಾನು ಎರ್ತಿ ಸುದ್ದಿ ಇನ್ನೊಂದು ಮಾತು ಬಂದ್ರೆ ನಿನ್ನ ಬಾಯಲ್ಲಿ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಬಡ್ಡಿ ಅಂದ್ರೆ ನಿನಗೆ ಕತ್ತರು ಸಾಕ್ಬಿಡ್ತೀನಿ ತುಂಡು ತುಂಡಾಗಿ.
ಏಲ ಬಿಡ ಬಿಡಲೇ, ನನ್ನ ಕತ್ಲು ಪಟ್ಟಿ ಬಿಡ್ಲ, ನಿಮ್ಮ ಮಗುನ್ ಮಕನ ಬಿಡಿಯ ಬಿಡ ಬಿಡ.
ನಿಮ್ಮ ಮಗು ನನಗೆ ಬರ್ತಿಲ್ಲ, ನನಗೆ ತಕೋ ತಕೋ ತಕೋ. ಎರ್ತಿ ಬಗ್ಗೆ ಮಾತಾಡಿಯ ಬಡ್ಡಿ ಮನೆ, ನಾನು ಎರ್ತಿ ಚಿನ್ನ ಕಲ ಚಿನ್ನ.
ಹೋಗೋ ಬಡ್ಡಿ ಐತೆ, ಹೋಗು ಹೋಗು.
ಇವ್ಯಾಕೆ ಹಿಂಗೆ ನಾಯಿ ಕಚ್ಚಡಂಕ ಕಚ್ಚಾಟಿದಾವು? ದೊಡಪ್ಪ ಮಾವ ಬಿಡಿ, ನಿಮ್ಗೇನು ರೋಗ ಬಂದಿರೋದು? ಈಗ ತಾನೇ ಒಬ್ರು ಒಬ್ರು ಹೊಗಳ್ಕೊತಿದ್ರಿ, ಈಗೇನು ರೋಗ ಬಂದಿರೋದು? ಯಾಕೆ ಹಿಂಗೆ ಬರ್ದಾಡ್ತಿದ್ದೀರಿ?
ಓಲ ಮಗ, ನೀನು ಗೊತ್ತಾಯ್ಕಿಲ್ಲ ಅಲಕಲ ಮಗ. ಈ ಬಡ್ಡಿ ಅದ ನೋಡ ಹೆಂಗ್ ಕತ್ಲು ಪಟ್ಟಿ ಹಿಡ್ಕೊ ಹೊಡ್ದನು. ಎತ್ತಾಕ್ಲ ಹಿಡ್ಕಿವಿ ಹಿಡ್ಕಲ ಮಗ.
ಅವ್ನು ಯಾರು ಅನ್ಕೊಬಿಟ್ಟಿದ್ದಿಲ್ಲ, ನನ್ನ ತಮ್ಮನ ಮಗ ಕಲ ನನ್ನ ಕಡೆಗೆ ಬರೋದು ಮಗ. ಬವ್ವ ಬಲ ಇಲ್ಲಿ ಮಗ, ಹಿಡ್ಕೊಳ ಹಿಡ್ಕೊಳ ಬಡ್ಡಿ ಇದನ್ನ ಹಾಕದ ನೀರೊಳಕ್ಕೆ. ಓಹೋ, ಯಾಕ್ರಪ್ಪ ತಿಂದಿರೋ ಜಾಸ್ತಿ ಆಗಿರೋದ? ಭೂಮಿಗೆ ಬಾರ ಇಟ್ಟು ದಂಡ ಇಬ್ರುವೇ, ಇಬ್ರು ಅರ್ಧರ್ಕ ಸಾಯ್ರಿ. ಯಾವ್ದಕ್ಕೆ ಪ್ರಯೋಜನ ಬಂದಿದ್ದೀರಿ ನೀವು?
ಏನ್ಲ ಮಗ ಹಿಂಗಂತೀಯಲ್ಲ, ನಿಮ್ಮ ಮನೆಗೆ ಬಂದಿದ್ದಾನಲ್ಲ ಉಣ್ಣಕ್ಕೆ ನಾವು. ಬಾವ ಹೆಂಗಂದಾನು?
ಸ್ವಲ್ಪ ಕೂತ್ಕಲ್ಲ ನೀನು, ಹೊಡಿತಾರೆ ಅಂದ್ಬಿಟ್ಟು ಬಾವಾಗಿ ಬಂದ್ಬಿಡ ನೀನು. ದೊಡಪ್ಪ ಮಾವ ಬುದ್ಧಿ ಬಾ, ನೋಡ್ತಾರೆ ಏನಕ್ಕಿಲ್ಲ ಉಗ್ಗೆಕಿಲ್ಲ ಕ್ಯಾಕರ್ಸ್ ಮಕ್ಕೆ ಹೋಗಿ ಮನೆಗೆ. ಬಿಡು ಮಾವ, ಬಿಡು ದೊಡಪ್ಪ, ಹೋಗ್ ದೊಡಪ್ಪ, ಹೋಗು ಮನೆಗೆ. ಎಲ್ಲಿಗ್ಲೇ ಹೋಗನೆ ಮಗ ಈ ಬಡ್ಡೆ ಇದ್ನಿಂದ ದುಡ್ಡು ಇರೋ ಬರೋ ದುಡ್ಡೆಲ್ಲ ಹೋಯ್ತು ಕಲ. ನಿಮ್ಮ ದೊಡ್ಡವ ಜೋಡಿಸಿ ಜೀರಿಗೆ ಡಬ್ಬ ಮಡಿಕೊಂಡಿದ್ಲು. ಏನೋ ಬುಟ್ಟಿದ ನಾ ಕಾಸ ಮಾಡ್ಕೊಡ್ತಾನೆ ಅಂದ್ಬಿಟ್ಟು ಇಸ್ಬಿಟ್ಟಾಡಕ್ಕಿಂತ ಜೊತೆ ಕರ್ಕೊಂಡು ಹೋದ್ರೆ ಇರೋ ಬರೋದನ್ನ ಹೋಗ್ಸ್ಬಿಡ ಕರ್ಕೊಂಡು ಬಿಡ ಇದ.
ಹೋಗೋ ಬಡ್ಡಿ ಐನೆ, ನಾನು ಇಲ್ಲಿ ಗಂಟ್ಲು ಸೋತಿತ್ತಿಲ್ಲ, ಕಣ್ಣಾಕ ನಿಂತ್ಕೊತಾನೆ, ಕಣ್ಣು ಅಗ್ಲಗ್ ಬಿಟ್ಕೊಂಡು ಬಡ್ಡಿ ಇದೆ ಬರ್ಗೆಟ್ ಬಡ್ಡಿ ಅದ್ ನಂಗೆ ಬಂದಿರೋದು ಒಬ್ಬ ನುಣ್ಗೆ ಹೋಯ್ತು ಕಲ ಮಗ, ಹುಸಿ ದುಡ್ಡು ಹೊಡೆದಿತ್ತಿಲ್ಲ.
ಸುಮ್ಮನೆ ಕಳ್ನಿರ್ತಿ ಯಾವತ್ತಿದ್ರು ಮುಂಡೆನೇ ನಂಗೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ರೀತಿಲಿ ಸಂಪಾದನೆ ಮಾಡಿದ್ರೆ ಕೈಗತ್ತಕ್ಕಿಲ್ಲ, ಕೆಟ್ಟ ರೀತಿಲಿ ಬಂದರೆ ಕೆಟ್ಟ ರೀತಿಲಿ ಇದು ಮಾಡಿದ್ರೆ ಕೈ ಹತ್ತದ. ಏನು ಬುದ್ಧಿಲ್ಲ ನಿಮಗೆ? ಹೋಗಿ ಮನೆಗೆ. ಅಪ್ಪ, ನಿನ್ಗೇನು ಗೊತ್ತಾಯ್ಕೋತಾರಪ್ಪ? ಎಲ್ಲ ನೀವು ನಮ್ಗೆ ಬುದ್ಧಿ ಹೇಳ್ಕೊಡ್ಬೇಕು, ನಮ್ಮ ಕೈ ಹೇಳ್ಸ್ಕೊತಿರಲ್ಲ, ನಾಚ್ಕಾಯ್ಕು ನಿಮಗೆ ಹೇಳು. ಅಲ್ಲಕಲ್ಲ, ಈ ಬಡ್ಡೆದಿಂದ ಇವತ್ತು ನನ್ನ ಮನೆಗೆ ಹೋಗ್ದಂಗಾಯ್ತು ಕಲ್ಲ, ಸೇರ್ಸಲ್ಲ. ಅವಳು ಮುಳುಗಿ ದುಡ್ಡು ತಗೊಂಡು ಹೊರ್ಟೋಗಿ ಆಡ್ಬಿಟ್ಟಿನಿ, ಈಗ ನನ್ನ ಮನೆ ಒಳಗೆ ಸೇರ್ಸಲ್ಲ ಹೇಳು. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿರಕಲ್ಲ ಮಗ, ಒಂಚೂರು ಹೇಳ. ಮಾಡಿದುಡ ಮಾರಾಯ ಅಂದ್ಬಿಟ್ಟು ಅನ್ಬೋಸು ಹೊಡ್ದಾಡ್ಕೊಂಡು ಸಾಯ್ಬೇಡಿ ಬಿಡತ್ತವ, ಹೋಯ್ತೀನಿ ನಾನು.
ಅಲ್ಲ ಕಣ್ ಬಾವ, ಹಾ ಈ ಬಿಡಿರ ಹೊಡೆದಾಕ ಸಾಯ್ಲಿ ಅಂತಾನಲ್ಲ, ಅದ್ನೇ ಕಾಯ್ಕೊಂಡ್ ಕೂತಿದ್ದಾನ.
ಹಂಗ್ತಾನೆ ಕಣ್ಬವ, ಇವ್ನು ಮೊದ್ಲೇ ನಮಗೂ ಇವ್ರಿಗೂ ಆಗ್ಬರಕ್ಕಿಲ್ಲ. ಹಾಂ ನೋಡಿ, ಹಿಂಗೆ ಹೊಡೆದಾಡಿದ್ರೆ ನಾವು ತಗಕ್ಕಿಲ್ವ ಅವರು ಎಲ್ಲರಿಗೂ ಹೇಳ್ಕೊಂಡು? ಬೇಡ ಬೇಡ, ನಾವು ಹೊಡ್ದಾಡಕ್ಕೆ ಹೋಗ್ಬಾರ್ದು ಕಣ್ಬವ.
ಸರಿ ಬಾ ಬಾವ, ನೀನ್ ತಲೆಗೆ ಕೆಡ್ಸ್ಕೊಬೇಡ, ನಡಿ ಮನೆಗೆ.
ಇಲ್ಲ ಕದ್ ಬಿಡು ಬಾವ, ನಾನು ಇರಕ್ಕಿಲ್ಲ ಕತೆ. ಅವಳು ಕುಟೆ ಬಾರಿ ಹಾಕ್ಸ್ಕೊಂಡು ಒರ್ಸ್ಕೊಂಡು ಇರೋದ್ಕಿಂತವ ಸುಮ್ಮನೆ ಆರಾಮಾಗಿ ಓಟ್ ಬರ್ತೀನಿ ನಾನು. ಹೋಗ್ ಬಾವ, ಹೋಗು, ನೀನು ತಲೆಗೆಡ್ಸ್ಕೊಬೇಡ. ಇನ್ನೊಂದು ಜನ್ಮ ಅಂತ ಇದ್ರೆ ಇಬ್ರುವೇ ಜೊತೆಲೆ ಹುಟ್ಟಿ ಚೆನ್ನಾಗಿರಕ್ಕಾಯ್ತದೆ.
ಹಂಗೋ ಸರಿ ಆಯ್ತು, ಓಟ್ ಬಾ, ಒಳ್ಳೇದಾರಿ.
ಅಲ್ಲ, ಇವನು ಸರಿಯಾದ ಬಡ್ಡಿ ಐದ, ಎಲ್ಲಾರು ಕೆರಗೆ ಬೀಳ್ತೀನಿ ಅಂದರೆ ಬೇಡ ಬೇಡ ಅಂತಾನೆ ಬಿಟ್ಟು ಹೋಗ್ಬಿಟ್ ಬಾ ಅಂತ ಕುಂತವನಲ್ಲ. ಏನು ನಂಟ್ರವ್ರಿಗೆ ಗೊತ್ತಿದ್ನ ಇವ್ನು? ಕರ್ದಾಷ್ಟ ಬರ್ತಿದ್ನ ನಾನು? ಇವನು ಸರಿಯಾದ ಬಡ್ಡಿ ಐತ್ನಯ್ಯ, ಪರವಾಗಿಲ್ಲ. ಇವನ್ನ ಏನೋ ಅನ್ಕೊಂಬಿಟ್ಟಿದೆ ಅಂಥ ಬಡ್ಡಿ ಇದನ್ನಪ್ಪ. ಇವನು ಹಚ್ಕೊಂಡು ನಾನು ಮನೆ ಬಿಟ್ಟಂಗಾಯ್ತಲ್ಲ, ಈಗ ಏನು ಮಾಡೋದು? ಈಗ ಮನೆಗೂ ಹೋಗೋಕ್ಕೂ ಗೊತ್ತಿಲ್ಲ, ಇಲ್ಲಿರೋಕ್ಕೂ ಗೊತ್ತಿಲ್ಲ. ಯಾಕೂ ಇರಲಿ, ಇನ್ನೊಂದು ನೋಡೋದ ಬಂದ್ಗಿಂದಳ ಏನು. ಯಾಕೆ ಸುಮ್ಮನೆ ದುಡ್ಕಿ ಕೆರಗೆ ಬಿದ್ದು ಜೀವ ಕಳ್ಕೋಬೇಕು? ಇನ್ನೊಂದು ನೋಡಿ ಆಮೇಲೆ ಅದೇನು ತೀರ್ಮಾನ ಮಾಡ್ಕೊಳಕ್ಕಾಯ್ತದೆ. ಇನ್ನೇನು ಮಾಡೋಕ್ಕಾಗಿಲ್ಲ, ಎಲ್ಲ ನಾನು ಹಣೆ ಬರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಕಾಳಿ ಬತ್ತಾವಳೆ ಕಣಪ್ಪ, ಬತ್ತಾವಳೆ. ಎಷ್ಟೇ ಆದ್ರೂ ನನ್ನ ಪ್ರೀತಿ ಎಷ್ಟೇ ಅಲ್ವಾ? ನಾನು ಬಿಟ್ಬಿಟ್ಟು ನಾನು ಕೆರೆಗೆ ಬೀಳಲಿ ಅಂದ್ಬಿಟ್ಟು ಅಷ್ಟು ಅಂದ್ಬಿಟ್ಟಾಳ. ನಾನು ಇರ್ತಿ ಚಿನ್ನ ಚಿನ್ನ ಅವಳು ಎಷ್ಟೇ ಆದ್ರೂ. ಅಯ್ಯೋ, ನಾನು ಇರ್ತೀನಿ, ನನ್ನ ಮೇಲೆ ಎಷ್ಟು ಪ್ರೀತಿ ಇದ್ದದು, ಹೆಂಗೆ ಬತ್ತಾವಳೆ ನಾನು ಕೆರೆಗೆ ಬೀಳ್ತಾನೆ ಅಂದ್ಬಿಟ್ಟು. ನಿಜಕ್ಕೂ ನಾನೇ ಅದೃಷ್ಟವಂತ ಮಾತ್ರ ಇಂಥ ಇರ್ತಿ ಪಡೆಯೋಕೆ.